ನನ್ನ ಬಗ್ಗೆ ಆರೋಪ ಮಾಡಿದ್ದೀರಿ. ನಿಮ್ಮ ಪಟೇಲ್ತನ ನಿಮಗೆ ಇದ್ದರೆ 6 ತಿಂಗಳಲ್ಲಿ ನೀವು ಇದನ್ನು ಸಾಬೀತು ಮಾಡಬೇಕು. ನಾನು ರಾಜಕಾರಣದಿಂದ ಹೊರಗಡೆ ಹೋಗ್ತೀನಿ, ರಾಜಕಾರಣದಿಂದ ಹೊರಗಡೆ ಹೋಗ್ತೀನಿ. ಯಾರು ಮಾತು ಕಡಿಮೆ ಮಾತಾಡ್ತಾರೆ ಅವರನ್ನು ರಾಜಕಾರಣದಲ್ಲಿ ಗೌರವ ಕೊಡ್ತಾರೆ, ಮಾತಿಂದ ಏನೂ ಆಗಲ್ಲ.
ಸರ್, ಸಿದ್ದರಾಮಯ್ಯ ಅವರು.
ಮತ್ತು ಎರಡನೇದು, ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ, ನಿಮ್ಮ ಮೂಲಕ ಅವ್ರಿಗೆ ಮನವಿ ಮಾಡ್ತೇನೆ. ನೀವು ಏನೋ ಒಂದು ನನ್ನ ಬಗ್ಗೆ ಆರೋಪ ಮಾಡಿದ್ದೀರಿ, ಯಾವುದೋ ತಮಿಳುನಾಡು ಮೈಕ್ರೋ ಫೈನಾನ್ಸ್ಗೆ ಕೋಟ್ಯಾಂತರ ರೂಪಾಯಿ ಮಾಡಿದ್ದೀರಿ ಅಂತ. ನಾನು ನಿಮ್ಮ ಪರವಾಗಿ ಅವ್ರ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ತಕ್ಷಣ ಮೈಕಲ್ ಕುನ್ಹಾ ಅವ್ರಿಗೆ ನೀವು ಹೋಗಬೇಕು, ಲೋಕಾಯುಕ್ತಕ್ಕೆ ಹೋಗಬೇಕು. ಮತ್ತು ಹಣದ ಟ್ರಾನ್ಸ್ಫರ್ ಅಂದರೆ ಇದು ಇಡಿಗೆ ಬರುತ್ತೆ, ಇಡಿಗೆ ಹೋಗಬೇಕು. ನನ್ನ ಮೇಲೆ ನೀವು ಕಂಪ್ಲೇಂಟ್ ಕೊಡಬೇಕು. ನಾನು ನಿಮಗೆ ಅಷ್ಟು ಮಾತ್ರ ನಿಮಗೆ ಮನವಿ ಮಾಡ್ತೇನೆ. 6 ತಿಂಗಳಲ್ಲಿ ನೀವು ಇದನ್ನು ಸಾಬೀತು ಮಾಡಬೇಕು. ಮಾಡದೇ ಇದ್ದರೆ, ನಿಮಗೆ ಸೌಜನ್ಯತೆ ಇದ್ದರೆ, ಅಥವಾ ನಿಮ್ಗೆ ಮನುಷ್ಯತ್ವ ಅನ್ನೋದು ಇದ್ದರೆ, ನಿಮ್ಮ ಪಟೇಲ್ತನ ನಿಮಗೆ ಇದ್ದರೆ, ಜನರ ಮುಂದೆ ಬಂದು ಬೇಷರತ್ತಾಗಿ ಕ್ಷಮೆಯನ್ನು ಕೋರಬೇಕು.
ಸರ್, ಸಿದ್ದರಾಮಯ್ಯ ಅವರು.
ಅದು ನಾನು ರಾಜಕಾರಣದಿಂದ ಹೊರಗಡೆ ಹೋಗ್ತೀನಿ, ರಾಜಕಾರಣದಿಂದ ಹೊರಗಡೆ ಹೋಗ್ತೀನಿ. 6 ತಿಂಗಳಲ್ಲಿ ನೀವು ಇದನ್ನು ಸಾಬೀತು ಮಾಡಬೇಕು. ನಾನು ರಾಜಕಾರಣದಿಂದ ಹೊರಗಡೆ ಹೋಗ್ತೀನಿ, ರಾಜಕಾರಣದಿಂದ ಹೊರಗಡೆ ಹೋಗ್ತೀನಿ.